ಚೂಚು ಮತ್ತು ಗೆಳೆಯರ ಕತೆಗಳು.
ಹಾಯ್, ನಾನ್ ಚೂಚು. ಇವತ್ತು ಕ್ರಿಸ್ಮಸ್ ಹಬ್ಬ. ನನಗ್ ಕ್ರಿಸ್ಮಸ್ ಅಂದ್ರೆ ತುಂಬಾ ಇಷ್ಟ. ಕ್ರಿಸ್ಮಸ್ ಟ್ರೀ ಅಲಂಕಾರ ಮಾಡೋಕೆ, ಅಮ್ಮ ಕೇಕ್ ಮಾಡುವಾಗ ಸಹಾಯ ಮಾಡೋಕೆ ನನಗ್ ಖುಷಿ ಆಗುತ್ತೆ. ನಂಗೆ ಕ್ರಿಸ್ಮಸ್ ಹಬ್ಬ ಅಂದ್ರೆ ಯಾಕೆ ಅಷ್ಟೊಂದ್ ಇಷ್ಟ ಅಂತ ನಿಮಗ್ ಗೊತ್ತಾ? ಪ್ರೆಸೆಂಟ್ ಸಿಗುತ್ತಲ್ಲ, ಕ್ರಿಸ್ಮಸ್ ಪ್ರೆಸೆಂಟ್ಸ್ ಎಷ್ಟೊಂದ್ ಚೆನ್ನಾಗಿರತ್ತಲ್ವಾ? ಈಗ ನೀವೆಲ್ಲ ನನ್ನ ಫಾಲೋ ಮಾಡಿ. ಟಾಕು, ಚಾಚಾ ಮತ್ತೆ ನಂಗೆ ಏನ್ ಪ್ರೆಸೆಂಟ್ ಸಿಗುತ್ತೆ ಅಂತ ನೀವ್ ನೋಡೋದಿಲ್ವಾ? ವಾವ್, ಎಲ್ಲ ಎಷ್ಟು ಚೆನ್ನಾಗ್ ಕಾಣಿಸ್ತಿದೆ.
ಹೌದಲ್ವಾ ಚೂಚು? ಚೂಚು ಮತ್ತೆ ಟಾಕು, ಯಾವ ಕ್ರಿಸ್ಮಸ್ ಗಿಫ್ಟ್ ಸಿಗ್ಬೇಕಂತ ನಿಮ್ಮಿಬ್ರಿಗೆ ತುಂಬಾ ತುಂಬಾ ಆಸೆ ಇದೆ.
ಡೈನೋ, ಪುಟ್ಟ ಪುಟ್ಟ ಪಾಪುಗೆ ಡೈನೋ ಬೇಕು.
ನನ್ ಮುದ್ದು ನೀನು. ಸಿಹಿ ಕ್ರಿಸ್ಮಸ್ ಕೇಕು ನನ್ ಮುದ್ದಿನ ತಮ್ಮ ಟಾಕು. ಈ ಕ್ರಿಸ್ಮಸ್ ಹಬ್ಬಕ್ ನಿನಗ್ ದೊಡ್ಡ ಡೈನೋಸಾರ್ ಸಿಗ್ಲಿ ಟಾಕು. ನಿಂಗೇನ್ ಬೇಕು ಚೂಚು?
ಆ ನಂಗೇನ್ ಇಷ್ಟ ಆಗುತ್ತೆ ಗೊತ್ತಾ? ಒಂದು ಹೊಚ್ಚ ಹೊಸ ಪಿಯಾನೋ.
ಚೂಚು, ನೀನು ಆಸೆ ಪಟ್ಟಿರೋ ಹಾಗೆ ನಿಂಗೊಂದ್ ಹೊಸ ಪಿಯಾನೋ ಗಿಫ್ಟ್ ಸಿಗ್ಲಿ.
ನಿಂಗೇನ್ ಬೇಕು ಚಾಚಾ? ನೀನ್ ಯಾವ ಗಿಫ್ಟ್ ಸಿಗ್ಬೇಕು ಅನ್ಕೊಂಡಿದ್ಯಾ?
ನಂಗೆ ತುಂಬಾ ತುಂಬಾನೇ ಇಷ್ಟ ಆಗೋದು ದೊಡ್ಡ ಕೆಂಪು ರೇಸ್ ಕಾರ್ ಟಾಯ್.
ನಿಂಗಿಷ್ಟ ಇರೋವಂತ ಗಿಫ್ಟ್ ಸಿಗ್ಲಿ ಚಾಚಾ. ಕ್ರಿಸ್ಮಸ್ ಪ್ರೆಸೆಂಟ್ಸ್ ಬಗ್ಗೆ ಯೋಚಿಸ್ತಾ ಇದ್ರೆ ಖುಷಿ ಆಗುತ್ತೆ.
ಹಾಯ್ ಮಕ್ಳಾ, ನಾವೆಲ್ಲ ಆಚೆ ಹೋಗಿ ಸ್ನೋನಲ್ಲಿ ಸ್ವಲ್ಪ ಆಟ ಆಡ್ಕೊಂಡ್ ಬರೋಣ್ವಾ?
Yes!
S! ಅಪ್ಪ, ನಮ್ ಸೈಕಲ್ ತಗೊಂಡ್ ಬರ್ಬೋದಾ?
ಹಾಗೆ ಆಗ್ಲಿ, ಬನ್ನಿ ಹೋಗೋಣ.
ಏ, ಇದ್ ಮಜವಾಗಿದೆ.
Hi Robert uncle.
Merry Christmas Robert uncle.
Hi ಮಕ್ಕಳೇ, ನಿಮ್ಮೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಸೈಕಲ್ ಚೆನ್ನಾಗಿದೆ.
Thanks Robert uncle.
Thanks Robert uncle.
ಇದೇ ತರ ಒಂದು ಸೈಕಲ್ನ ನಾನು ನನ್ನ ಮಗನಿಗೆ ಕ್ರಿಸ್ಮಸ್ ಹಬ್ಬಕ್ಕೆ ಗಿಫ್ಟ್ ಆಗಿ ಕೊಡ್ಬೇಕು ಅನ್ಕೊಂಡಿದ್ದೆ ಗೊತ್ತಾ?
ನೀವು ಅದೇ ಗಿಫ್ಟ್ನ ನಿಮ್ ಮಗನಿಗೆ ಕೊಡ್ಸಿ ರಾಬರ್ಟ್.
ಇಲ್ಲ, ಅದು ಆಗೋದಿಲ್ಲ. ನಾನು ಅದಕ್ಕೆ ಬೇಕಾದಷ್ಟು ಹಣನ ಉಳಿಸೋಕಾಗ್ಲಿಲ್ಲ. ಮುಂದಿನ ಕ್ರಿಸ್ಮಸ್ಗೆ ಇದೇ ತರ ಒಂದು ಸೈಕಲ್ನ ಕೊಡಿಸ್ತೀನಿ. ಬಾಯ್ ಬಾಯ್.
ನಾವೆಲ್ಲರೂ ಈಗ ಮನೆ ಒಳಗೆ ವಾಪಸ್ ಹೋಗಿ ಕ್ರಿಸ್ಮಸ್ ಮರನ ಅಲಂಕಾರ ಮಾಡೋಣ್ವಾ?
ಆಯ್ತು ಅಪ್ಪ.
ಆಯ್ತು ದಾದಾ.
ಮನೆಗೆ ಯಾರೋ ಬಂದಿದಾರಲ್ಲ. ಮಕ್ಳೇ, ಸ್ಯಾಂಟಾ ಬಂದಿದ್ದಾರೆ.
ಯೇ! ಸ್ಯಾಂಟಾ ಕ್ಲಾಸ್ ಬಂದಿದ್ದಾರೆ.
ಮೆರಿ ಕ್ರಿಸ್ಮಸ್ ನನ್ನ ಮುದ್ದು ಮಕ್ಕಳೇ. ನಿಮ್ಗೆ ಕ್ರಿಸ್ಮಸ್ ವಿಶಸ್ ಏನಾದ್ರೂ ಇದೆಯಾ? ಈ ಕ್ರಿಸ್ಮಸ್ ಹಬ್ಬಕ್ಕೆ ನಿಮ್ಗೇನಾದ್ರೂ ಗಿಫ್ಟ್ ಬೇಕಾ?
ಹೌದು, ನಮಗ್ ಗಿಫ್ಟ್ ಬೇಕು ಸ್ಯಾಂಟಾ.
ಆಯ್ತು, ನಾನು ಈ ಚೇರ್ ಮೇಲೇನೆ ಕೂತ್ಕೊಂಡಿರ್ತೀನಿ. ನೀವೆಲ್ಲ ಒಬ್ಬೊಬ್ಬರಾಗೆ ನನ್ನ ಹತ್ತಿರ ಬಂದು ನನ್ನ ಕಿವಿನಲ್ಲಿ ಮೆಲ್ಲಗೆ ನಿಮ್ಗೇನೇನು ಗಿಫ್ಟ್ ಬೇಕು ಅಂತ ಹೇಳಿ ಹೋಗ್ಬೋದು.
Thank you Santa. Taco ಪುಟ್ಟ, ಮೊದಲು ನೀನ್ ಹೋಗು. ನೆಕ್ಸ್ಟ್ ನೀನೇ ಚಾಚಾ.
ಈಗ ನೀನ್ ಹೋಗು ಚೂಚು.
ಇದು ತುಂಬಾನೇ ಚೆನ್ನಾಗಿದೆ. ನಿಮ್ಮ ಮೂರು ಜನ ಮಕ್ಕಳು ನನ್ನ ಹತ್ತಿರ ಬಂದು ಒಂದೇ ಆಸೆನ ಹೇಳಿ ಹೋಗಿದ್ದಾರೆ.
ಅಂದ್ರೆ ನೀನು ಕೂಡ ಅದನ್ನೇ?
ನೀನ್ ಕೂಡ ಅದನ್ನೇ?
ನಿಜವಾಗ್ಲೂ?
ನಿಜವಾಗ್ಲೂ? ಆದ್ರೆ ಎಲ್ಲರೂ ಬೇರೆ ಬೇರೆ ವಸ್ತುಗಳನ್ನ ಇಷ್ಟಪಡ್ತಿದ್ರಲ್ಲ, ಮತ್ತೆ ಇದ್ ಹೇಗ್ ಸಾಧ್ಯ ಆಯ್ತು?
ಈ ಮಕ್ಕಳೆಲ್ಲ ತುಂಬಾ ದೊಡ್ಡ ಮನಸ್ಸಿನ ಮುದ್ದು ಮಕ್ಕಳು. ಕ್ರಿಸ್ಮಸ್ ಹಬ್ಬ ಮಾಡೋ ನಿಜವಾದ ಕಾರಣ ಇವರಿಗೆ ಗೊತ್ತಿದೆ. ನೋಡಿ ಮಕ್ಕಳೇ, ನನ್ ಕಿವಿನಲ್ಲಿ ಹೇಳಿದ್ದನ್ನೇ ನಿಮ್ಮ ಅಪ್ಪ ಅಮ್ಮನಿಗೂ ಕೇಳೋ ಹಾಗೆ ಜೋರಾಗಿ ಹೇಳಿ.
ಆ ಅಮ್ಮ, ಅಪ್ಪ, ಅಪ್ಪನ ಹತ್ರ ರಾಬರ್ಟ್ ಅಂಕಲ್ ಅವ್ರ ಮಗನಿಗ್ ಸೈಕಲ್ ಕೊಡ್ಸೋಕೆ ಸಾಕಾಗೋಷ್ಟು ದುಡ್ಡು ಉಳ್ಸಿಲ್ಲ ಅಂತ ಹೇಳೋದನ್ನ ನಾವೆಲ್ಲ ಕೇಳಿಸ್ಕೊಂಡ್ವಿ.
ಅದನ್ ಕೇಳಿಸ್ಕೊಂಡ್ಮೇಲೆ ರಾಬರ್ಟ್ ಅಂಕಲ್ ಅವ್ರ ಮಗನ್ಗೆ ಸೈಕಲ್ ಕೊಡ್ಸೋ ಹಾಗಾದ್ರೆ ನಮಗೂ ಅದ್ರಿಂದ ತುಂಬಾನೇ ಸಂತೋಷ ಆಗತ್ತೆ ಅನ್ನಿಸ್ತು.
ಅದಕ್ಕೆ ನಾವು ಸ್ಯಾಂಟಾ ಹತ್ರ ನಮ್ ಸ್ವಂತಕ್ಕೇನಾದ್ರೂ ಬೇಕು ಅಂತ ಕೇಳೋಕ್ ಹೋಗ್ಲಿಲ್ಲ. ಈ ಕ್ರಿಸ್ಮಸ್ ಹಬ್ಬಕ್ಕೆ ರಾಬರ್ಟ್ ಅಂಕಲ್ ಅವ್ರ ಮಗನಿಗೆ ಸೈಕಲ್ ಸಿಗೋ ಹಾಗಾಗ್ಬೇಕು ಅನ್ನೋದೇ ನಮ್ಮೆಲ್ರ ಆಸೆ.
ಆ ನನ್ ಮುದ್ದು ಮಕ್ಕಳೇ, ನಿಮ್ಗೆಲ್ಲ ಎಷ್ಟು ಒಳ್ಳೆ ಮನಸ್ಸಿದೆ.
ಕ್ರಿಸ್ಮಸ್ ಅಂದ್ರೇನೆ ಖುಷಿ ಹಂಚೋದು. ಚೂಚು, ಚಾಚಾ ಮತ್ತೆ ಟಾಕು, ನೀವು ನಮ್ ಮಕ್ಕಳನ್ನೋದೇ ಹೆಮ್ಮೆ.
ನಿಮ್ಮ ಕ್ರಿಸ್ಮಸ್ ವಿಶ್ ಖಂಡಿತ ನಿಜವಾಗುತ್ತೆ ಮುದ್ದು ಮಕ್ಕಳೇ. Merry Christmas.
ನಮ್ ಕ್ರಿಸ್ಮಸ್ ವಿಶ್ ನಿಜವಾಗ್ಲೂ ಈಡೇರ್ತು. ಬೇರೆಯವರನ್ನು ಖುಷಿಯಾಗಿರೋ ಹಾಗ್ ಮಾಡೋದ್ರಿಂದ ನಮ್ಗೂ ಸಂತೋಷ ಆಗುತ್ತೆ ಅಂತ ಗೊತ್ತಾಯ್ತು. ಎಲ್ರಿಗೂ ಮೆರಿ ಕ್ರಿಸ್ಮಸ್. ಈ ಕ್ರಿಸ್ಮಸ್ಗೆ ನೀವು ಯಾರನ್ನಾದ್ರೂ ಖುಷಿ ಪಡ್ಸಿ.
ಕಸ್ಲಿ ಒಬ್ಬ ಶಿಸ್ತಿಲ್ಲದ ಹುಡುಗ. ಅವನು ಯಾವಾಗ್ಲೂ ಅವನ ವಸ್ತುಗಳನ್ನ ಅವುಗಳ ಜಾಗದಲ್ಲಿರೋದಕ್ಕೆ ಬಿಡ್ತಿರ್ಲಿಲ್ಲ. ಸಾಧಾರಣವಾಗಿ ಆ ವಸ್ತುಗಳನ್ನ ಎಲ್ಲಂದ್ರಲ್ಲಿ ಎಸಿತಿದ್ದ ಮತ್ತೆ ಆಗಾಗ ಅವುಗಳನ್ನ ಕಳ್ಕೊಳ್ತಿದ್ದ.
ಅಮ್ಮ, ನನ್ ಕ್ರಯಾನ್ಸ್ ಕಾಣಿಸ್ತಾ ಇಲ್ಲ. ನೀನ್ ಅವನ್ನ ಹುಡುಕ್ಬೇಕು, ಇಲ್ಲಾಂದ್ರೆ ಸ್ಕೂಲಿಗ್ ಲೇಟ್ ಆಗುತ್ತೆ.
ಓ ಕಸ್ಲಿ, ನಿನ್ ಕ್ರಯಾನ್ಸ್ ಈ ಕಸದಲ್ಲೇ ಎಲ್ಲೋ ಬಿದ್ದಿರ್ತಾವೆ. ನೀನು ನಿನ್ ವಸ್ತುಗಳ್ನ ಸರಿಯಾದ ಜಾಗದಲ್ಲಿ ಇಟ್ಕೋಬೇಕು.
ಕಸ್ಲಿ ಅವರಮ್ಮ ವಸ್ತುಗಳನ್ನ ಜೋಡ್ಸೋಕೆ ಸಹಾಯ ಮಾಡ್ಬೇಕು ಅನ್ಕೊಂಡ್ರು. ಅದಕ್ಕೆ ಕೆಲವು ಬಾಕ್ಸ್ಗಳನ್ನ ತಗೊಂಡ್ ಬಂದ್ರು.
ನೀನು ನಿನ್ ವಸ್ತುಗಳ್ನ ಈ ಬಾಕ್ಸಲ್ಲಿ ಇಟ್ಕೋಬೋದು. ನಾನು ಇವುಗಳ ಮೇಲೆ ಹೆಸರು ಬರೆಯೋದ್ರಿಂದ ಅವು ಎಲ್ಲಿದಾವೆ ಅಂತ ನಿಂಗ್ ಗೊತ್ತಾಗತ್ತೆ. ನೀನು ನಿನ್ ವಸ್ತುಗಳ್ನ ಈ ಬಾಕ್ಸಲ್ಲಿಟ್ರೆ ಆಮೇಲೆ ಅವುಗಳ್ನ ಹುಡ್ಕೋದು ಕಷ್ಟ ಆಗಲ್ಲ.
ಆದ್ರೆ ಕಸ್ಲಿ ಅವರಮ್ಮನ್ ಮಾತನ್ನ ಕೇಳಿಲ್ಲ. ತನ್ನ ವಸ್ತುಗಳನ್ನ ಮನೆ ತುಂಬಾ ಎಲ್ ಬೇಕಂದ್ರಲ್ಲಿ ಎಸಿತಾ ಇದ್ದ. ಆದ್ರಿಂದ ಮನೆ ಕಸದ್ ಬುಟ್ಟಿ ಹಾಗೆ ಕಾಣಿಸ್ತಾ ಇತ್ತು. ಕೆಲವೊಂದು ಸಲ ತೊಂದ್ರೆನೂ ಆಗ್ತಾ ಇದ್ವು.
ಯಾ! ಔ!
ಕಸ್ಲಿ ಪುಟ್ಟ, ನೀನು ಈ ವಸ್ತುಗಳ್ನ ಸರಿಯಾಗಿ ಇಟ್ಕೊಳ್ಳೋದ್ನ ಕಲಿತ್ರೆ ತುಂಬಾ ಒಳ್ಳೇದು. ಅದ್ರಿಂದ ನಮಗೇನೂ ತೊಂದ್ರೆ ಆಗ್ದಿರೋ ಹಾಗ್ ತಡಿಬೋದು.
ಒಂದಿನ ಕಸ್ಲಿಗೆ ಒಂದು ಕಾಸ್ಟ್ಯೂಮ್ ಪಾರ್ಟಿಗೆ ಹೋಗೋಕೆ ಇನ್ವಿಟೇಷನ್ ಬಂತು. ಆ ಪಾರ್ಟಿಗೆ ಹೋಗೋದಕ್ಕೆ ಅವನಿಗೆ ಇಷ್ಟವಾದ ಸೂಪರ್ ಹೀರೋ ಕಾಸ್ಟ್ಯೂಮ್ನ ಕೊಡ್ಸು ಅಂತ ಅಮ್ಮನ ಹತ್ರ ಹಠ ಮಾಡ್ದ.
ಆ ಪಾರ್ಟಿಲಿ ಎಲ್ರಿಗಿಂತ ಚೆನ್ನಾಗಿ ಕಾಣಿಸೋ ಸೂಪರ್ ಹೀರೋ ನಾನೇ.
ಆದರೆ ಎಂದಿನಂತೆ ಕಸ್ಲಿ ಆ ಬಟ್ಟೆಗಳನ್ನ ರೂಮಲ್ಲಿ ಎಲ್ಲೋ ಒಂದ್ ಕಡೆ ಬಿಸಾಡ್ದ. ಆದ್ರೆ ಪಾರ್ಟಿ ದಿನ ಕಸ್ಲಿಗೆ ಅವನ ಬಟ್ಟೆಗಳು ಎಲ್ಲಿದ್ದಾವೆ ಅಂತ ಗೊತ್ತೇ ಆಗ್ಲಿಲ್ಲ.
ಅಮ್ಮ, ನನ್ ಸೂಪರ್ ಹೀರೋ ಕಾಸ್ಟ್ಯೂಮ್ ಎಲ್ಲಿದೆ? ಎಲ್ಲಿಟ್ಟಿದ್ದೀನಿ ಅಂತ ನನಗ್ ನೆನ್ಪಾಗ್ತಾ ಇಲ್ಲ.
ಕಸ್ಲಿ ಅವನ ರೂಮನ್ನ ಪೂರ್ತಿ ಹುಡುಕ್ದ. ಆದ್ರೆ ಅವನಿಗೆ ಆ ಸೂಪರ್ ಹೀರೋ ಬಟ್ಟೆಗಳು ಸಿಗ್ಲೇ ಇಲ್ಲ.
ಹಾ, ನನ್ ಕಾಸ್ಟ್ಯೂಮ್ ಎಲ್ಲಿದೆ?
ಇನ್ನೇನು ಪಾರ್ಟಿ ಶುರುವಾಗೋ ಸಮಯ ಹತ್ರ ಬಂತು. ಆದರೆ ಕಸ್ಲಿಗೆ ಅವನ ಕಾಸ್ಟ್ಯೂಮ್ ಇನ್ನೂ ಸಿಕ್ಕಿರ್ಲೇ ಇಲ್ಲ.
ಹಾ, ನನಗ್ ನನ್ ಕಾಸ್ಟ್ಯೂಮ್ ಸಿಗ್ತಾನೆ ಇಲ್ಲ. ಈಗ ನಾನ್ ನನ್ನ ಫ್ರೆಂಡ್ಸ್ ಜೊತೆ ಆ ಪಾರ್ಟಿಗೆ ಹೋಗಕ್ಕಾಗಲ್ಲ.
ಅಳೋದನ್ನ ನಿಲ್ಸು ಕಸ್ಲಿ. ಕಾಸ್ಟ್ಯೂಮ್ ಹುಡ್ಕೋದಕ್ಕೆ ನಾನ್ ನಿನಗ್ ಹೆಲ್ಪ್ ಮಾಡ್ತೀನಿ. ಆದ್ರೆ ಇನ್ಮೇಲಿಂದ ನಿನ್ ವಸ್ತುಗಳ್ನ ಸರಿಯಾಗಿಟ್ಕೋತೀನಿ ಅಂತ ಪ್ರಾಮಿಸ್ ಮಾಡಿದ್ರೆ ಮಾತ್ರ.
ಕಸ್ಲಿ ಅವರಮ್ಮ ಅವನ ಬಟ್ಟೆ ಹುಡ್ಕೋದಕ್ಕೆ ಶುರು ಮಾಡಿದ್ರು. ಆ ರೂಮಲ್ಲಿ ತುಂಬಾ ಹೊತ್ತು ಹುಡ್ಕಾಡಿದ್ಮೇಲೆ ಕೊನೆಗೂ ಅವು ಅವನ ಮಂಚದ ಕೆಳಗೆ ಸಿಕ್ವು.
ನಿನ್ ಬಟ್ಟೆಗಳು ಇಲ್ಲೇ ಇದಾವೆ ಕಸ್ಲಿ. ಇವು ಎಷ್ಟೋ ದಿನದಿಂದ ಇಲ್ಲೇ ಬಿದ್ದಿದಾವೆ.
ಹಾ,
ಕಸ್ಲಿ ಬೇಗ ಬೇಗ ಬಟ್ಟೆಗಳನ್ನ ಹಾಕೊಂಡು ಅವಸರದಿಂದ ಪಾರ್ಟಿಗೆ ಹೋದ. ಕಸ್ಲಿ ಸ್ವಲ್ಪ ತಡವಾಗಿ ಹೋಗಿದ್ರಿಂದ ಕೆಲವೊಂದು ಕಾರ್ಯಕ್ರಮಗಳನ್ನ ಮಿಸ್ ಮಾಡ್ಕೊಂಡ. ಆದ್ರೆ ಅವನು ಆ ಕಾಸ್ಟ್ಯೂಮ್ ಹಾಕೊಂಡು ಕೊನೆಗೂ ಆ ಪಾರ್ಟಿಗೆ ಹೋದ. ಪಾರ್ಟಿ ಮುಗಿದು ಮನೆಗ್ ಬಂದ್ಮೇಲೆ ಕಸ್ಲಿ ರೂಮೆಲ್ಲ ಕ್ಲೀನ್ ಮಾಡ್ದ. ಆ ವಸ್ತುಗಳು ಎಲ್ಲಿರ್ಬೇಕೋ ಆ ಜಾಗದಲ್ಲೇ ಇಟ್ಟ. ಕಸ್ಲಿ ಅವರಮ್ಮನ್ಗೆ thanks ಕೂಡ ಹೇಳ್ದ.
ನನ್ ಕಾಸ್ಟ್ಯೂಮ್ನ ಹುಡ್ಕೊಟ್ಟಿದ್ಕೆ ತುಂಬಾ thanks ಅಮ್ಮ. ಅದೆಷ್ಟು ಕಷ್ಟ ಅಂತ ನನಗ್ ಗೊತ್ತಾಯ್ತು. ಇವತ್ತಿಂದ ನಾನ್ ನನ್ ವಸ್ತುಗಳನ್ನ ಎಲ್ಲಿರ್ಬೇಕೋ ಅಲ್ಲೇ ಸರಿಯಾಗಿಟ್ಟಿರ್ತೀನಿ ಅಮ್ಮ.
Thank you Kasli.
Kasli ಅವನ್ ಮಾಡಿದ ಪ್ರಾಮಿಸ್ನ ಮರಿಲಿಲ್ಲ. ಕಸ್ಲಿಗೆ ಮತ್ತೆ ಯಾವತ್ತೂ ವಸ್ತುಗಳನ್ನ ಹುಡ್ಕೋ ಅಂತ ಪರಿಸ್ಥಿತಿ ಬರ್ಲೇ ಇಲ್ಲ.